Shri Annapurna jeweller, ಬಣ್ಣ ಬಣ್ಣದ ಚಿತ್ತಾರ, ಚೆಲ್ಲಿ ಚೆಲ್ಲುವ ವೈಯಾರ, ಇಲ್ಲ ನಾರಿಯರ ಶೃಂಗಾರ, ರೂಪ ಹೆಚ್ಚಿಸುವ ಬಂಗಾರ, ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್.
ಅನೇಕ ದಶಕಗಳಿಂದ ಗ್ರಾಹಕರ ಕನಸನ್ನು ನನಸಾಗಿಸುತ್ತಾ ತೀರ್ಥಹಳ್ಳಿಯಲ್ಲೇ ಅತ್ಯಂತ ಹೆಸರುವಾಸಿ ಆಗಿರುವ ಚಿನ್ನಾಭರಣಗಳ ಶೋರೂಮ್ ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್, ತಾಲೂಕ್ ಆಫೀಸ್ ಹತ್ತಿರ, ಆಜಾದ್ ರೋಡ್, ತೀರ್ಥಹಳ್ಳಿ.
आजी बर्थडे बी होय, तांकां बी हांव वेदिके आपयता आसा. ಹೋಗು. ಜೋರಾಗಿ ಚಪ್ಪಾಳೆ ಮೂಲಕ ತರ್ಪಣ ಮೂವಿಯ ಒಂದು ಪ್ರೀಮಿಯರ್ ಶೋನ ಪ್ರಾರಂಭೋತ್ಸವ ಭಾರತ್ ಸಿನಿಮಾ ಮಾಲ್ ಇವತ್ತು ನಮ್ಮ ನಡೀತಾ ಇದೆ. ಅದಕ್ಕೆ ಸಾಕ್ಷೀಭೂತರಾಗಿರುವಂತಹ ಎಲ್ಲ ನಮ್ಮ GSB ಸಮಾಜದ ಬಂಧು ಭಗಿನಿಯವರಿಗೂ, ಮಾತೃಯರಿಗೂ ಮತ್ತು ಬಂದಂತ ಆತ್ಮೀಯ ಎಲ್ಲ ಸ್ನೇಹಿತರಿಗೂ, ವಿಶೇಷವಾಗಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮಗೆ ಸಹಕಾರ ಕೊಟ್ಟು ಪುಳತ್ತ ಐತಿಹಾಸಿಕ ಕ್ಷಣ आम्ही ಪೂರ ಸಾಕ್ಷೀಭೂತದಲ್ಲ ತಾಕ ಪೂರ आम्ही ಧನ್ಯವಾದ ಸಂಗ್ತಾಚಿ. ಅಸಲೆ ಕಾರ್ಯಕ್ರಮಕ್ಕೆ दोन उत्तर उलोवका म्हण हांव ख्यात डायरेक्शन दिताची. Once again entire GSB समाज एक चाले पार्टी बला राबून आम्ही ताका सपोर्ट करया, मुखार तागे वट राबया म्हण सांगताची. Thank you. Bharat माता की, श्री श्री काशी मठाधीश की, गोकर्ण मठाधीश की, कैवल्य मठाधीश की, चित्रापूर मठाधीश की. 10 वर्ष पुढे सान आसतना एक चल्लो नाटक यक्षगान करताची.
हाँ, चल रहा है. ताळ राबो नाका ती दिव्य बऱ्या. हा तिम्माम राम नाम.
ಇದೊಂದು ತುಂಬ ಸುಂದರವಾದ ಫಿಲ್ಮ್. ಇದು ಮನಸ್ಸಿಗೆ ತುಂಬ ನಾಟ್ತದೆ. ಯಾಕಂದರೆ ಪ್ರತಿಯೊಬ್ಬರು ಮನೆಯಲ್ಲೂ ಈ ಪ್ರಾಬ್ಲಮ್ ಇದೆ. ಈಗಿನ ಹಳೆ ಜನ್ರೇಷನ್ನು ಹೊಸ ಜನ್ರೇಷನ್ ಅಂತಾರೆ. ಜನ್ರೇಷನ್ ಏನು ಅಲ್ಲಿ ತೊಂದರೆ ಬರೋದಿಲ್ಲ, ನಮ್ಮ ಮನಸ್ಸಿನ ಭಾವನೆ ಮೇಲೆ ನಡೀತದೆ. ಇದು ತುಂಬ ಸುಂದರವಾಗಿದೆ. ಇದು ಕನ್ನಡ ಅಲ್ಲದೆ ಬೇರೆ ಎಲ್ಲ ಭಾಷೆಗೂ ತರ್ಜುಮೆ ಆಗಬೇಕು, ಹೆಚ್ಚು ಜನರಿಗೆ ಮುಟ್ಟಬೇಕು ಅಂತ ನನ್ನ ಅಭಿಪ್ರಾಯ. Thank you.
ಆದರೆ ಇದರಲ್ಲಿ ಅಪ್ಪ ಮಗನಿಗೆ ಹೇಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ತುಂಬ ಮಕ್ಕಳಿಗೆ ತಿಳಿಬೇಕಿನ್ನೂ ಸಹ. ಯಾರು ಎಲ್ಲರೂ ಅಂದ್ಕೊಳ್ತಾರೆ ಅಪ್ಪನ ಸಪೋರ್ಟ್ ಇರಲ್ಲ ಅಂತ. ಅಪ್ಪ ಸೈಲೆಂಟ್ ಆಗಿದ್ದರೂ ಮಗನ ಅಭಿವೃದ್ಧಿಗೆ ಅವರ ಜೀವನ ಪೂರ್ತಿ ಸಪೋರ್ಟ್ ಮಾಡ್ತಾ ಇರ್ತಾರೆ. ಅದನ್ನು ಮಕ್ಕಳು ಅರ್ಥಕೊಳ್ಬೇಕು. ಈ ಮೂವಿಯಿಂದ ಸ್ವಲ್ಪ ಮಕ್ಕಳಿಗೆ ಜ್ಞಾನೋದಯ ಆಗಬಹುದು ಅಷ್ಟೇ ನಾನು ಹೇಳೋದು.
ಸೊ ಇಂದಿನ ಮಾಡ್ರನ್ ಎಜುಕೇಷನ್ ಮಕ್ಕಳನ್ನ ದೊಡ್ಡದಾಗಿ ಮಾಡ್ತಾ ಇದೆ. ಆದರೆ ದೊಡ್ಡದಾದ್ಮೇಲೆ ಮಕ್ಕಳು ಕಾಮನ್ ಸೆನ್ಸ್ ವಿಷಯದಲ್ಲಿ ಸಣ್ಣವರಾಗ್ತಾ ಇದ್ದಾರೆ. ಅಪ್ಪ ಅಮ್ಮ ಮಾಡಿದ ಸಣ್ಣ ಪುಟ್ಟ ತಪ್ಪುಗಳನ್ನ ಇಟ್ಕೊಂಡು ದೊಡ್ಡದು ಮಾಡ್ತಾರೆ. ಆದರೆ ಅವರು ಆ ತಪ್ಪಿನ ಹಿಂದಿನ ಉದ್ದೇಶ ಏನು ಅಂತ ಯಾರೂ ಯೋಚನೆ ಮಾಡೋ ಸ್ಟೇಜಲ್ಲಿ ಇಲ್ಲ. ಹಾಗಾಗಿ ಈ ಜನ್ರೇಷನ್ ಗ್ಯಾಪ್ ಇದೆಯಲ್ಲ, ಈ ಥರ ಪ್ರಾಬ್ಲಮಿಗೆ ಹುಟ್ಟಾಗ್ತಾ ಇದೆ. ಇದು ಪ್ರತಿಯೊಂದು ಫ್ಯಾಮಿಲಿಲೂ ಇದೆ. ಅದನ್ನು ಇದು ಈ ಮೂವಿ ಮುಖಾಂತರ ಎಲ್ಲರೂ ಅರ್ಥ ಮಾಡಿಕೊಂಡು ಅದನ್ನು ನಿವಾರಣೆ ಮಾಡ್ಕೋಬೇಕು ಅನ್ನೋದು ಒಂದು ಅಭಿಪ್ರಾಯ.
ಅಂದರೆ ಕೊಂಕಣಿ ಭಾಷೆಯಲ್ಲಿ ಹಲವಾರು ನಾಟಕಗಳು, ಹಲವಾರು ಕಮ್ಯುನಿಟಿಗಳು ಎಲ್ಲ ನಾವು ಕಂಡಿದ್ದೇವೆ. ಆದರೆ ಕೊಂಕಣಿ ಭಾಷೆಯಲ್ಲಿ ಬಂದಿರತಕ್ಕಂಥ ಒಂದು ಚಿತ್ರ, ಒಂದು ಕಿರುಚಿತ್ರ ಅಂತ ಹೇಳ್ಬೋದು, ಅಥವಾ ಒಂದು ವಿಶೇಷವಾದ ಒಂದು ಅದಕ್ಕೆ ಹೆಚ್ಚಿನ ಒತ್ತುಗಳನ್ನು ಕೊಟ್ಟು, ಸಂಬಂಧಿಕದ ಒತ್ತುಗಳನ್ನು ಕೊಟ್ಟು ಮಾಡಿರ್ತಕ್ಕಂಥ ಈ ಚಿತ್ರ, ಅತ್ಯಂತ ಕಡಿಮೆ ಬಂಡವಾಳದಲ್ಲಿ ನಡೆದಿರ್ತಕ್ಕಂಥ ಈ ಚಿತ್ರ, ಇದಕ್ಕೆ ಉತ್ತಮವಾದ ಒಂದು ಬಂಡವಾಳ ಕ್ರೋಢೀಕರಣ ಆದರೆ ಹೇಗೆ ನಾವು ಮಲ್ಟಿನೇಷನಲ್ ಹೇಗೆ ವಿಶೇಷವಾದ ಒಂದು ನಮ್ಮ ಚಂದನವನದಲ್ಲಿ ಚಿತ್ರಗಳನ್ನು ನಿರ್ಮಾಣ ಮಾಡ್ತಾ ಇದ್ದೇವೆ, ಹಾಗೆ ಪ್ರಾದೇಶಿಕ ಭಾಷೆಯಲ್ಲೂ ಕೂಡ ಚಿತ್ರ ನಿರ್ಮಾಣ ಮಾಡ್ಬೋದು ಅಂತೇಳಿ ತೋರಿಸಲಿಕ್ಕೆ ಒಂದು ಭದ್ರ ಬುನಾದಿ ಅಂತ ಹೇಳ್ಬೋದು.
ನಾನು ಎಷ್ಟೋ ಫಿಲಮ್ಗಳು ನೋಡಿರ್ತೀವಿ, ಹಿಂದಿ, ಕನ್ನಡ, ತಮಿಳ್ ಎಲ್ಲ ನೋಡಿರ್ಬೋದು. ಆದರೆ ಪಿಕ್ಚರಲ್ಲಿ ಎಲ್ಲೋ ಕೆಲವು ಟೈಮ್ನಲ್ಲಿ ನಾವು ಅತ್ತಿದ್ದು ನೋಡಿದ್ದೀವಿ. ನಿಜ ಹೇಳಬೇಕು ಅಂದ್ರೆ ಇವತ್ತು ನನ್ನ ಇಡೀ ಕರ್ಚಿಪ್ ನೆಂದೋಗಿದೆ. ಅಂಥ ಅಭಿನಯ ಹೇಳೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ಗಳಗಳ ಅಳ್ತಿದ್ದೀನಿ, ಒರೆಸ್ಕೊಂಡಷ್ಟು ನೀರು ಬರ್ತಾಯಿತ್ತು. ಆ ತಂದೆ ತಾಯಿ ಮಗ ಆ ಅಭಿನಯ ಇದೆಯಲ್ಲ, ಅಸಾಧಾರಣವಾದ್ದು, ಸಾಧ್ಯವೇ ಇಲ್ಲ. ಮತ್ತೊಮ್ಮೆ ಆ ಪಿಕ್ಚರನ್ನು ನಾವು ನೋಡಬೇಕು ಅನ್ನೋ ಆಸೆ ಆಗ್ತಾಯಿದೆ.
ನಿಜವಾಗಿಯೂ ಕೂಡ ಚೆನ್ನಾಗಿದೆ, ಮನೋಜ್ಞವಾಗಿಯೂ ಇದೆ. ಒಂದೇ ಮಾತಿನಲ್ಲಿ ಹೇಳೋದಿದ್ರೆ, ಸಂಸಾರದಲ್ಲಿ ಸಸಾರ ಆಗದೇ ಇರಬೇಕಾದ್ರೆ ಸಂಯಮ ಇರಬೇಕು ಎನ್ನುವಂಥದ್ದನ್ನು ಪ್ರತಿ ಪಾತ್ರ ಮಾಡಿದವರು ಅದನ್ನು ಪೋಷಣೆ ಚೆನ್ನಾಗಿ ಮಾಡಿದ್ದಾರೆ.
ನಿಜವಾಗ್ಲೂ ತುಂಬ ಇಮೋಷ್ನಲ್ ಇತ್ತು. ಯಾವಾಗಲೂ ಈಗಂತೂ ಎಲ್ಲ ಮೂವೀಸ್ ಆ್ಯಕ್ಷನ್ ಓರಿಯೆಂಟೆಡು ಅಥವಾ ಕಮರ್ಷಿಯಲ್ ಇರೋದ್ರಲ್ಲಿ ವ್ಯಾಲ್ಯೂಸ್ ಹೇಳುವಂಥ ಮೂವಿ ನನಗೆ ನನ್ನ ಲೈಫ್ಗೆ ತುಂಬ ತುಂಬಾ ಕನೆಕ್ಟ್ ಆಗ್ತಿತ್ತು. It was a sync movie ಜೊತೆಗೆ ನನ್ನ ಲೈಫು, ನನ್ನ ತಂದೆ, ಆ role, it was exactly my father ಅಂತ ಹೇಳ್ಬೋದು. ಈವನ್ ನಾನು ಅಪ್ಪನ ತುಂಬ ಮಿಸ್ ಮಾಡ್ಕೋತಿದ್ದೀನಿ. ಆ್ಯಂಡ್ ಅಪ್ಪನ ಕಳ್ಕೊಂಡ್ಮೇಲೆ ನಾನು ಇಷ್ಟು long time continuously around 2.5 hours emotional ಆಗಿದ್ದು ಇವತ್ತೇ ಅಂತ ಅನಿಸುತ್ತೆ. So thanks to the Devadas Nayak and all his team. It was just beyond words. Thank you.
ನನಗಂತೂ ಮನೆ ಮನೆದು ಕತೆ ಅಂತ ಅನಿಸ್ತು. ಅಷ್ಟೆ.
ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಒಂದು ಒಳ್ಳೆ ಕಥೆಯನ್ನು ದೇವದಾಸ್ ನಾಯಕ್ ಕೊಟ್ಟಿದ್ದಾರೆ. ಆ ಇಡೀ ಚಿತ್ರದ ಕಥೆಯಲ್ಲಿ ನಾನೇ ಆ ಕಥೆಯ ಆ ಹುಡುಗನ ತಂದೆ ರಘುವೀರ್ನ ತಂದೆಯ ಹಾಗೆ, ನನ್ನ ಹೆಂಡತಿ ತಾಯಿಯ ಹಾಗೆ, ಹಾಗೆ ಇಡೀ ಕುಟುಂಬವೇ ನಂದು ಅನ್ನೋ ಹಾಗೆ ನಾನು ನೋಡಿದ್ದೀನಿ. ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಚಿತ್ರ. ದೇವದಾಸ್ಗೆ ಒಳ್ಳೆಯದಾಗಲಿ.
ಈ ಸಿನಿಮಾ ಭಾರಿ ಚೆನ್ನಾಗಿದೆ. ಈ ಸಿನಿಮಾದಿಂದ ಇವತ್ತಿನ ನಮ್ಮ ಮಕ್ಕಳಿಗೆ, ಈಗಿನ ನಮ್ಮ ಮಕ್ಕಳು ಇದನ್ನು ನೋಡಲೇಬೇಕು. ಯಾಕಂದರೆ ಇದರಿಂದ ಒಂದು ನೀತಿ ಪಾಠ ಬರುತ್ತೆ. ಯಾಕಂದರೆ ತಂದೆ ತಾಯಿ ಇರುವಾಗ ಅವರ ಮಕ್ಕಳಿಗೆ ತಂದೆ ತಾಯಿಯ ಬೆಲೆ ಗೊತ್ತಾಗೋದಿಲ್ಲ. ಅವರ ಇಲ್ಲಿದ್ದಾಗ ಮಾತ್ರ ಅವರ ತಂದೆ ತಾಯಿಯ ಏನು ತಂದೆ ತಾಯಿ ಇದ್ದರೆ ಎಷ್ಟು ಅನುಕೂಲ, ಅದರ ಬೆಲೆ ಏನಂತ ಗೊತ್ತಾ. ಆದ್ದರಿಂದ ಇದೊಂದು ನೀತಿ ಪಾಠ ಅಂತ ನಾನು ಎಣಿಸ್ತೇನೆ. ಎಲ್ಲರೂ ಬಂದು ಈ ಸಿನಿಮಾ ಎಲ್ಲ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದೇವದಾಸ್ ನಾಯಕ್ ಅಂತ. I am the writer, director and editor of Tarpana Konkani movie. ಮೊದಲನೇದಾಗಿ ಶಿವಮೊಗ್ಗದಲ್ಲಿ ತುಂಬ ದಿನದಿಂದ ಟ್ರೈ ಮಾಡ್ತಾ ಇದ್ವಿ. ಅಂದರೆ ಒಂದು ಕೊಂಕಣಿ ಮೂವಿನ ಈ ಥರ ಜಾಗಗಳಲ್ಲಿ ತರೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಜಾಸ್ತಿ ಕಮ್ಯುನಿಟಿಲಿ ಜನ ಇರಲ್ಲ, ಸೊ ಅವ್ರ ಸಪೋರ್ಟ್ ಬೇಕಾಗುತ್ತೆ. ಸೊ ತುಂಬ ಪ್ರಯತ್ನದ ನಂತರ ನಮ್ಗೆ ಇಲ್ಲಿನವರು ಅವರೇ ಒಟ್ಟಾಗಿ ಈ ಒಂದು ಶೋನ ಆರ್ಗನೈಸ್ ಮಾಡಿ ಇನ್ನೂ ಕೆಲವು ಶೋಗಳಾಗೋ ಥರ ಇವಾಗ ಸಪೋರ್ಟ್ ನಡೀತಾ ಇದೆ. So we are very happy as a team. ಒಂದು ಜನಗಳ ಸಪೋರ್ಟು, ಸಿ ಇವಾಗ ದುಡ್ಡು ಕೊಡೋರು ಬರ್ತಾರೆ, ಜನ ಬರಲ್ಲ ಅಂತ ಹೇಳ್ತಾರೆ. ಸೊ ಅಂಥ ಒಂದು ಟೈಮಲ್ಲಿ ಇಷ್ಟು ಜನ ಬಂದು ಇಷ್ಟು ಚೆನ್ನಾಗಿ ಅದನ್ನು ಎಂಜಾಯ್ ಮಾಡಿಕೊಂಡು ಅವ್ರ ರಿವ್ಯೂ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ. So we are very happy as a team. And Tarpana as a movie ಇವಾಗ ಆಲ್ರೆಡಿ it is ಒಂದು 100 ಶೋ ಹತ್ರ ನಡೀತಾ ಇದೆ. ಆಲ್ರೆಡಿ 90+ ಶೋಸ್ ನಡೀತಾ ಇದೆ. ಆಲ್ ಓವರ್ the world ನಾವು ಈ ಥರ ಪ್ರೈವೇಟ್ ಸ್ಕ್ರೀನಿಂಗ್ಸ್ ಮಾಡಿಕೊಂಡೇ ಇದನ್ನು ತೋರಿಸ್ತಾ ಇದ್ವಿ. ಸಿನ್ಸ್ ಒಂದು ಕೊಂಕಣಿ ಕಮ್ಯುನಿಟಿನ ನಾವು ಟಾರ್ಗೆಟ್ ಮಾಡ್ಕೊಂಡು ಇದನ್ನು ತೋರಿಸ್ತಾ ಇರೋದ್ರಿಂದ, ಸೊ ಹೋಪ್ಫುಲಿ ನಾವು 100 ಶೋಸ್ ಮಾಡೋ ಥರ ಆಗುತ್ತೆ, ಅದಕ್ಕಿಂತ ಜಾಸ್ತಿ ಆಗುತ್ತೆ. ಅದಕ್ಕೆ ಇಡೀ ಕಮ್ಯುನಿಟಿ ಸಪೋರ್ಟ್ ಇರುತ್ತೆ ಅದೇ. Thank you.
ಇದು ಅಂದರೆ ಇವಾಗ ಮೇಲ್ ಈಗೋ ಅನ್ನೋದು ಒಂದು ಮನುಷ್ಯನ ಜೀವನದಲ್ಲಿ ಪ್ರತಿಯೊಬ್ಬರಲ್ಲೂ ನೀವು ನೋಡುವಂಥದ್ದು. ಸೊ ಮೇಲ್ ಈಗೋಗೆ ಅದರಿಂದಾಗಿ ಆಗುವಂಥ ಕಷ್ಟ ತೊಂದರೆಗಳಿಗೆ ದೊಡ್ಡ ಎಕ್ಸಾಂಪಲ್ ಅಂದರೆ ತಂದೆ ಮಗನ ಮಧ್ಯದಲ್ಲಿ ಆಗುವಂಥ ಮೇಲ್ ಈಗೋ ಕ್ಲ್ಯಾಶಸ್. ಎಲ್ಲಿ ಲವ್ ಇರುತ್ತೆ, but if the male ego ಅದನ್ನು ಏನು ಕ್ರಾಸ್ ಮಾಡಿದ್ರೆ ನಿಮಗೆ ಲವ್ನ ಅದರ ಏನೋ ಕೆಟ್ಟ ವಿಷಯಗಳು ಏನಾಗ್ಬೋದು ಒಂದು ಫ್ಯಾಮಿಲಿ ಮೇಲೆ ಅನ್ನೋದನ್ನು ಇಟ್ಕೊಂಡು ಬರೆದಿರುವಂಥದ್ದು. ಮುಖ್ಯವಾಗಿ ಒಂದು ಕೊಂಕಣಿ ಸಿನಿಮಾ ಮಾಡುವಾಗ ನೀವು ಒಂದು ಕಮ್ಯುನಿಟಿ ಮಧ್ಯದಲ್ಲಿ ಅಥವಾ ಒಂದು ಮನೆ, ಒಂದು ಸಮಾಜ, ಯಾಕಂದರೆ ಹೊರಗಿನವ್ರ ಜೊತೆ ನಾವು ಕೊಂಕಣಿ ಮಾತಾಡೋಕ್ಕಾಗಲ್ಲ. ಈಗ ನಿಮ್ಮ ಜೊತೆ ನಾನು ಕನ್ನಡದಲ್ಲಿ ಮಾತಾಡ್ತಿದ್ದೀನಿ, ಅಲ್ಲಿ ತುಳು ಮಂಗಳೂರಲ್ಲಿ. ಸೊ ಒಂದು ಕೊಂಕಣಿ ಸಮಾಜದಲ್ಲಿ ಆಗುವಂಥ ಸ್ಟೋರಿ ಅಂದರೆ ಅದೊಂದು ಮನೆಯಲ್ಲಿ ಆಗುವಂಥದ್ದು ಅಥವಾ ಒಂದು ದೇವಸ್ಥಾನದ ಸರಹದ್ನಲ್ಲಿ ಆಗುವಂಥದ್ದು, ಈ ಥರದ್ದೇ ಒಂದು ಸ್ಟೋರಿ ಮಾಡಬೇಕು ಅಂತ ಅಂದ್ಕೊಂಡಾಗ ಅದ್ರ ಮಧ್ಯದಲ್ಲಿ ಒಂದು ನಮ್ಮದೊಂದು ರಿಚುವಲ್, ಇವಾಗ ಒಂದು ಡೆತ್ ಆದರೆ ಒಂದು 13 ದಿನದ ಏನು ರಿಚುವಲ್ಸ್ ಇರುತ್ತೆ ಅದನ್ನು ಸುಮ್ಮನೆ ಒಂದು ರಿಚುವಲ್, ಒಂದು ನಾವೇನು ಹೇಳ್ತೀರಾ, ಒಂದು ತೋರಿಸ್ಬೇಕು ಒಂದು ರಿಚುವಲ್ಸ್ನ ಅಂತ ಆ ಥರ ಅಲ್ಲ, ಅದನ್ನು ಸ್ಟೋರಿ ಜೊತೆಗೆ ಬ್ಲೆಂಡ್ ಮಾಡಿಕೊಂಡಾಗ ಸ್ಟೋರಿ ಯಾವ ಥರ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಕೊಂಡಾಗ ಈ ಒಂದು ಮೇಲ್ ಈಗೋ ಮೇಲೆ ಕೆಲಸ ಮಾಡಿಸ್ಬೇಕು ಅಂತ ಎಲ್ಲರ ಮನೆಯಲ್ಲೂ ಆಗುವಂಥದ್ದು, ಇವಾಗ ನಮ್ಮ ಪಕ್ಕದ ಮನೇಲೂ ಆಗ್ಬೋದು, ಒಂದು ಸಮಾಜದಲ್ಲಿ, ಅದನ್ನು ಇಟ್ಕೊಂಡು ಒಂದು ಸ್ಟೋರಿನ ರೆಡಿ ಮಾಡೋಣ. ಅದು ಫಸ್ಟ್ ಸ್ಟೆಪ್ ನನ್ನ ಪ್ರಕಾರ. ಅಂದರೆ ನಾನು ಪ್ರೈಮರಿಲಿ ಕನ್ನಡ ಸಿನಿಮಾದಲ್ಲಿ ಕೆಲಸ ಮಾಡ್ತಿದ್ದವನು. ಸೊ ಯಾವಾಗ ಡೆಬ್ಯೂ ಮಾಡಬೇಕು ಅಂತ ಬಂದಾಗ ಒಂದು ಕೊಂಕಣಿಲಿ ನಂಗೊಂದು ಆಪರ್ಚುನಿಟಿ ಬಂದಾಗ this was the script ಅಂತ. ಸೊ ಮಾಡುವಾಗ ನಾವು ಆದಷ್ಟು ಬೆಟರ್ ಆಗಿ ಕ್ವಾಲಿಟಿ ವೈಸ್ ಆಗಿರ್ಬೋದು, ಎಮೋಷನ್ ವೈಸ್ ಆಗಿರ್ಬೋದು ಮಾಡೋಣ ಅಂತ ಮಾಡಿರೋದು. ಇವಾಗ ಇದನ್ನು ಶುರು ಮಾಡ್ಕೊಂಡಿದ್ದೀವಿ. ಈಗ ಫಾರ್ ಎಕ್ಸಾಂಪಲ್ ಈ ಸಿನಿಮಾಗೇ ನಾವು ಬೇರೆ ಕಡೆ ಡಬ್ಬಿಂಗ್ ಮಾಡಿಬಿಟ್ಟು ಬೇರೆ ಭಾಷೆಯಲ್ಲಿ ರಿಲೀಸ್ ಮಾಡುವಂಥ ಪ್ಲ್ಯಾನ್ಸ್ ಆಗಿರ್ಬೋದು, ರೀಮೇಕ್ ರೈಟ್ಸ್ಗೆ ಅಪ್ರೋಚ್ ಮಾಡಿರೋದಂತ ಆಗಿರ್ಬೋದು, OTTಲಿ ತುಂಬ ಕಡೆಯಲ್ಲಿ ಮಾತಾಡ್ತಾ ಇದ್ದೀವಿ. So this is our effort. ಇವಾಗ ಶುರು ಮಾಡ್ಕೊಂಡಿದ್ದೀವಿ ಅದನ್ನು. ಏನಾದರೂ ಬೈ ಏನೋ ಜನಕ್ಕೆ ಇಷ್ಟ ಆಗಿ ಅಥವಾ ನಮ್ಗೆ ಆ ಒಂದು ಆಪರ್ಚುನಿಟಿ ಸಿಕ್ಕಿದ್ರೆ this might be ಒಂದು ನಮಗೆ ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡ್ದಂಗೆ ಆಗುತ್ತೆ. ಇದ್ರ ಮೂಲಕ ಕೊಂಕಣಿಲಿ ಇನ್ನೂ ಸ್ವಲ್ಪ ಕೆಲವು ಸಿನಿಮಾಗಳು ಇನ್ನೂ ನಮ್ಮ ಕಲೀಗ್ಸ್ ಕೆಲವು ಜನ ಮಾಡ್ತಾ ಇದ್ದಾರೆ ಸಿನಿಮಾನ. ಸೊ ಅವ್ರಿಗೂ ಒಂದು ಏನೋ ಒಂದು ದಾರಿ ತೋರಿಸ್ದಂಗೆ ಆಗುತ್ತೆ. ಸೊ ಬೆಟರ್ ಅಂತ.